ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 12/2/2024 ನಿಫ್ಟಿ, BANK NIFTY ಮತ್ತೆ ಫಿನ್ ನಿಫ್ಟಿ ಒಳಗಡೆ ನಾವು ಯಾವ ರೀತಿ ಪ್ಲಾನ್ ಹಾಕೋಣ ಅಂತ ಕಂಪ್ಲೀಟ್ಲಿ ಅರ್ಥ ಮಾಡ್ಕೋಣ. ಫಸ್ಟ್ ಆಫ್ ಆಲ್ ನಾನು ಏನು ಮಾಡಿದ್ದೀನಿ, BANK NIFTY ತೊಗೊಂಡಿದ್ದೀನಿ. ಬ್ಯಾಂಕ್ ನಿಫ್ಟಿಯಿಂದ ಏನು ಮಾಡಿದ್ದೀನಿ, ವಾರದ ಪರ್ಸ್ಪೆಕ್ಟಿವ್ ಇಂದ ನೋಡ್ಲಿಕ್ಕೆ ಶುರು ಮಾಡಿದ್ದೀನಿ. ಸಿ ಇಯರ್ ವಾರದ ಪರ್ಸ್ಪೆಕ್ಟಿವ್ ಪ್ರಕಾರ ನಾನು ಒಂದು ಟ್ರೆಂಡ್ ಲೈನ್ ಡ್ರಾ ಮಾಡಿದ್ದೀನಿ. 1, 2, 3. ಓಕೆ, ಮಾರ್ಕೆಟ್ ಈಗ ಟ್ರೆಂಡ್ ಲೈನ್ ಅನ್ನ ರೆಸ್ಪೆಕ್ಟ್ ಕೊಟ್ಟಿದಂಗೆ ಕಾಣ್ತಾ ಇದ್ದಾನೆ. ಒಂದ್ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ yes sir, market is still in up trend. Okay, weekly angle ಅಲ್ಲಿ ಥಿಂಕ್ ಮಾಡಿದ್ರೆ ಅನಿಸುತ್ತೆ. ಓಕೆ, ಮತ್ತೆ ಇನ್ನೊಂದೇನು ಥಿಂಕ್ ಮಾಡ್ಬೋದು ಸರ್ ಅಂದ್ರೆ, ಸಿ ಇಯರ್ ಮಾರ್ಕೆಟ್ ಪ್ರತಿ ಸಲ ಫಾಲ್ ಆಗಿದೆಯಲ್ಲ ನೋಡಿ ಸರ್, ಇಲ್ಲಿ ಒಂದು 10% ಫಾಲ್ ಆಗಿದೆ. ಎಸ್, ಓಕೆ, ಈಗ ಇದು ಕರೆಕ್ಷನ್ ತಗೊಂಡದ ಒಂದು 8, 8.5% ಕರೆಕ್ಷನ್ ತಗೊಂಡಿದ್ದ. ಓಕೆ, ಮತ್ತೆ ಈಗ ಕರೆಕ್ಷನ್ ತಗೊಂಡಿರೋದು ಅರೌಂಡ್ 8% ವರೆಗೂ ಆಸ್ಪಾಸ್ ತಗೊಂಡಿದ್ದಂಗೆ ಕಾಣ್ತಿದ್ದಾನೆ. ಓಕೆ, ಬಟ್ ಈಗ ಅನ್ಸ್ಬೋದು ಮಾರ್ಕೆಟ್ ಕೆಳಗಡೆ ಹೋಗ್ಬೋದಾ? Not yet ನಾವು, because ನೋಡಿ ಸರ್, ಎಲ್ಲಿವರೆಗೂ ಈ ಟ್ರೆಂಡ್ ಓಕೆ ಅಪ್ ಟ್ರೆಂಡ್ ಅಲ್ಲೇ ಇರುತ್ತಾ ಅಥವಾ ಅಪ್ ಸೈಡ್ ಅಲ್ಲಿ ಸಪೋರ್ಟ್ ಕೊಡ್ತಾನೆ ಇರ್ತಾನೋ ಅಲ್ಲಿವರೆಗೂ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತಾನೆ ಅನ್ನುವ ಚಾನ್ಸಸ್ ಇದೆ. ಎಸ್ ಸರ್, ಡೇ ಕ್ಯಾಂಡಲ್ ನಲ್ಲಿ ಒಂದೆರಡು ದಿವಸಕ್ಕೆ ಮೂರು ದಿವಸಕ್ಕೆ ಏನದಲ್ಲ ಆಬ್ವಿಯಸ್ಲಿ ಅಷ್ಟು ಫ್ಲಕ್ಚುಯೇಷನ್ ಇದ್ದೇ ಇರ್ತದೆ. ಸಿ here day angle ಅಲ್ಲಿ ಥಿಂಕ್ ಮಾಡಿದ್ರೆ ಏನ್ ಕಾಣ್ತದೆ? ಸಿ, ನಾವ್ ಹೆಂಗಿದ್ರು ನಾವ್ ಏನ್ ಮಾಡಿದ್ವಿ, ಟ್ರೆಂಡ್ ಲೈನ್ ಅಂತ ಡ್ರಾ ಮಾಡಿದ್ವಿ ವೀಕ್ಲಿ ಆಂಗಲ್ ಪ್ರಕಾರ. First of all moving average ಹಾಕೋಣ. ಮೂವಿಂಗ್ ಆವರೇಜ್ ಪ್ರಕಾರ ಕೂಡ ನಮ್ಗೆ ಈ ಟ್ರೆಂಡ್ ಲೈನ್ಗೂ ಕೂಡ ಒಂದು ಸಂಬಂಧ ಆಗಿಬಿಟ್ಟಿದೆ. ಏನಂದ್ರೆ 200 ಡೇ ಮೂವಿಂಗ್ ಅವರೇಜ್ ಕೂಡ ಸಪೋರ್ಟ್ ಇದೆ, ಈ ಟ್ರೆಂಡ್ ಲೈನ್ ಕೂಡ ಸಪೋರ್ಟ್ ಇದೆ. ಓಕೆ, ಇನ್ನೊಂದು ನೋಡಿ ಸರ್, 20 ಡೇ ಮೂವಿಂಗ್ ಅವರೇಜ್ ಹತ್ರ ಹತ್ರ 46,000 45,972 ಆಸ್ಪಾಸ್ ಇದೆ. ಆಮೇಲೆ 50 ಡೇ ಮೂವಿಂಗ್ ಅವರೇಜ್ ಇರೋದು 46,827ಗೂ ಇದೆ. ಓಕೆ, ಒಂದ್ ಆಂಗಲ್ ಇದಂತೂ ಗೊತ್ತಾಯ್ತು ಸರ್, ಮಾರ್ಕೆಟ್ ನಮಗೆ ಮೂವಿಂಗ್ ಅವರೇಜ್ ಪ್ರಕಾರ 45,972 ಅಂದ್ರೆ 46,000 ಮೇಲ್ಗಡೆ ದಾಟಿದ್ರೆ ಒಂದು ಬುಲಿಶ್ನೆಸ್ ಕಾಣಬಹುದು ಟಿಲ್ 50 ಡೇ ಮೂವಿಂಗ್ ಅವರೇಜ್. ಅದೆಲ್ಲಿ ಬರುತ್ತೆ ಅಂದ್ರೆ 47,000 ಅಂತ ಬರ್ತದೆ ಅಂತ ಗೊತ್ತಾಗ್ತದೆ. ಮೂವಿಂಗ್ ಅವರೇಜ್ ಪ್ರಕಾರ ತಿಳ್ಕೊಂಡ್ರಿ, ಈಗ ಎಲ್ಲ ಅರ್ಥ ಮಾಡ್ಕೊಂಡಿದ್ರಿ. ನೆಕ್ಸ್ಟ್ ಏನ್ ಮಾಡ ಅಂದ್ರೆ ಇಂಪಾರ್ಟೆಂಟ್ ರೆಸಿಸ್ಟೆನ್ಸ್ ಡ್ರಾ ಮಾಡ್ಬೋದಾ? ಸಿ, ವೀಕ್ಲಿ ಆಂಗಲ್ ಅಲ್ಲೇ ಮಾಡ್ಬೋದು ಸರ್. ಸಿ ಇಯರ್ ಯಾವ ರೀತಿ ಫಸ್ಟ್ ತೋರಿಸ್ತೇನೆ. ಈಗ ನಾನು ರೆಕ್ಟಾಂಗಲ್ ತಗೋತೀನಿ. ಮಾರ್ಕೆಟ್ ಎಷ್ಟು ಸಲ ಈ ಪಾಯಿಂಟ್ ಅನ್ನ ರಿಜೆಕ್ಟ್ ಮಾಡಿದ್ದಾನೆ, ನಂಬರ್ 1, ನಂಬರ್ 2, ಇವನ್ನ ಎರಡು ಕೂಡಿಸಿದ್ರೆ ಮುಂದೆ ಬರುವ ರಿಜೆಕ್ಷನ್ ಆಟೋಮೆಟಿಕ್ಲಿ ಕ್ರಿಯೇಟ್ ಆಗುತ್ತೆ. Let's see here, 1, 2, 3 create ಆಯ್ತಾ? ಸಿ, ಯಾವ್ದಪ್ಪ ಸರ್ ಲೆವೆಲ್ ಅಂದ್ರೆ 46,250 to 46,300. Weekly candle ಹಾಕೊಂಡಿದ್ರಿ, ಡೇ ಕ್ಯಾಂಡಲ್ ಬರ್ರಿ, ಅದೇ ರೀತಿ ಇಲ್ಲಿ ಕೆಲಸ ಆಗ್ತದೆ. ಸಿ here market ಏನ್ ಸರ್, ಇದು ರಿಜೆಕ್ಷನ್, ರಿಜೆಕ್ಷನ್, ಬ್ರೇಕ್ಔಟ್ ಆಗಿದೆ. ಈಗ ವಾಪಸ್ ಮತ್ತೆ ಬರುವ ರಿಜೆಕ್ಷನ್ ಇದೇ ಇಲ್ಲಿದೆ. 200 to 350 ಅಂತ ತಿಳ್ಕೊಂಡ್ರು, 46 ಅಂದ್ರೆ ಹೆಚ್ಚು ಕಡಿಮೆ 46,200 to 400 ಅಂತ ತಿಳ್ಕೊಂಡ್ರು ಅಡ್ಡಿ ಇಲ್ಲ. ಯಾವಾಗ ಮಾರ್ಕೆಟ್ ಪ್ಯೂರ್ಲಿ ಬುಲಿಶ್ ಹೋಗ್ಬಹುದು ಅಂತ ಥಿಂಕ್ ಮಾಡಿದ್ರೆ ಸರ್, ಒಂದ್ ಆಂಗಲ್ ಥಿಂಕ್ ಮಾಡಿ ಸ್ವಲ್ಪ ನಿಮಗೆ ಝೂಮ್ ಔಟ್ ಹಾಕ್ತೀನಿ. ಸಿ here zoom out ಹಾಕಿದ್ರೆ ಏನ್ ಗೊತ್ತಾಗ್ತದ? See here market 1, 2, 3 and ನಾವು 4. ಈಗ ಇಲ್ಲಿ ಬಂದರೆ ಏನಾಗುತ್ತೆ ಸರ್? ಡಬ್ಲ್ಯೂ ಪ್ಯಾಟರ್ನ್ ಕಂಪ್ಲೀಟ್ ಆಗುತ್ತೆ. ಸಿ 46,400 ಅಥವಾ 500 ಬಂದ್ರೆ ಡಬ್ಲ್ಯೂ ಕಂಪ್ಲೀಟ್ಲಿ ಕವರ್ ಆಗ್ತದೆ. ಆವಾಗ ನೀವು ಇದನ್ನ 46,500 ಮೇಲೆಗಡೆ 400 ಮೇಲೆಗಡೆ ಹೈಯರ್ ಲೋ ಸಿಕ್ಕರೆ ನೀವು ಟ್ರೇಡ್ ತಗೋತೀರಿ. ಇದೊಂದು ಪ್ಲಾನ್ ಮಾಡ್ಕೊಂಡಿದ್ದೀರಿ ಈ ವಾರ. ಓಕೆ, ನಾವು then next ನಾಳೆ ಓಪನಿಂಗ್ ಎಲ್ಲಾಗುತ್ತೆ ಸರ್? ಸಿ ಇನ್ ಕೇಸ್ ಏನಾದ್ರು ಮಾರ್ಕೆಟ್ 46,000 ಓಪನ್ ಆದ ಅಂದ್ರೆ ಎಸ್ ಸರ್, ಮಾರ್ಕೆಟ್ ನಾವು ಟ್ರೇಡ್ ಮಾಡಬಹುದು. ಬಟ್ ಪ್ರೊವೈಡೆಡ್ ನಾವು ಟ್ರೆಂಡ್ ಲೈನ್ಗಳನ್ನ ಸ್ವಲ್ಪ ಸ್ಮಾಲರ್ ಟೈಮ್ ಫ್ರೇಮ್ ಅಲ್ಲಿ ಹಾಕ್ಲಿಕ್ಕೆ ಟ್ರೈ ಮಾಡೋಣ. 30 ಮಿನಿಟ್ಸ್ ಬರ್ತೀನಿ ನಾನು. 30 ಮಿನಿಟ್ಸ್ ಬಂದು ಒಂದು ಪ್ರಾಪರ್ ಟ್ರೆಂಡ್ ಲೈನ್ ಡ್ರಾ ಮಾಡ್ಲಿಕ್ಕೆ ನೋಡ್ತೀನಿ. ಸಿ here 1 2 3. Okay, ಎರಡು ಇಲ್ಲಿ ಪಾಯಿಂಟ್ಗಳನ್ನ ಕೂಡಿಸಿದ್ದೀನಿ. Rejection, rejection and about to come a rejection number 1 here. ಇನ್ನೊಂದು ಏನು ಡ್ರಾ ಮಾಡ್ಬೋದು? ಸಿ here ನಾನು ಏನು ಮಾಡ್ತೀನಿ, ಇನ್ನೊಂದು ಸಣ್ಣದೊಂದು ಏನು ಮಾಡ್ತೀನಿ, ರಿಜೆಕ್ಷನ್ ಲೈನ್ ಹಾಕೊಂಡ್ಬಿಡ್ತೀನಿ. This is very important. ಇದನ್ನ ಯಾಕೆ ಡ್ರಾ ಮಾಡಿದ್ ಸರ್? ಸಿಕ್ಕಾಪಟ್ಟೆ ಲೈನ್ಗಳನ್ನ ಡ್ರಾ ಮಾಡ್ತೀರಿ. ಇಲ್ಲ, ರಿಜೆಕ್ಷನ್, ರಿಜೆಕ್ಷನ್, ಬ್ರೇಕ್ಔಟ್. ಇಲ್ಲಿ ನೋಡ್ರಿ, support, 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 break down. ಈಗ ಮಾರ್ಕೆಟ್ ಎಕ್ಸಾಕ್ಟ್ಲಿ ಬಂದು ನಿಂತಿರೋದಿಲ್ಲ ಸರ್ 45,750 ಲೆವೆಲ್. ಓಕೆ, ನಮ್ಗೆ ಯಾವಾಗ ನಾವು ಟ್ರೇಡ್ ಮಾಡ್ಬೋದು? Easy trade is only breakout of this trend line, higher low, then target fill for 46,300. ಆವಾಗ ನಮಗೆ ಮಾರ್ಕೆಟ್ 46,300 ವರೆಗೂ ಈಸಿಲಿ ಹೋಗ್ತಾನೆ. ಅಲ್ಲಿವರೆಗೂ ನೀವು ಪೊಸಿಷನ್ಸ್ನ ಇನ್ನು ಮಿಡಲ್ ಏನಾದ್ರು ಸಿಕ್ಕರೆ, ಅಂದ್ರೆ ಅರೌಂಡ್ 45,700 ಕೂಡ ಸಿಕ್ಕಿದ್ದಾನೆ, 45,500 ಕೂಡ ಸಿಕ್ಕಿದ್ದಾನೆ. ಇಲ್ಲೆಲ್ಲೋ ಟ್ರೇಡ್ ಮಾಡ್ತಿದ್ರೆ ಆದಷ್ಟು ಅವಾಯ್ಡ್ ಮಾಡ್ಕೊಳ್ರಿ ಅಥವಾ ನೋ ಟ್ರೇಡಿಂಗ್ ಝೋನ್ ಮಾಡ್ಕೊಳ್ಳಿ. Because ಏನಾಗ್ತದೆ ಅಂದ್ರೆ ಮಾರ್ಕೆಟ್ ರಿಜೆಕ್ಷನ್ ಇದೆ, ರಿಜೆಕ್ಷನ್ ಇದೆ, ವಾಪಸ್ ಮತ್ತೆ ಇಲ್ಲಿ ಬಂದು ರೆಡ್ ಕ್ಯಾಂಡಲ್ ಮಾಡಿಬಿಟ್ಟು ಮತ್ತೆ ಯಾಕೆ ಕೆಳಗಡೆ ಹೋಗ್ಬಾರ್ದು? ಹೋಗ್ಬೋದಲ್ಲ. ಇದೊಂದು ಟ್ರೆಂಡ್ ಲೈನ್ ಡ್ರಾ ಮಾಡಿರ್ತೀರಿ, ಬ್ರೇಕ್ ಡೌನ್ ಆಗ್ತಾನೆ ಈಸಿಲಿ 45,500 ಕೆಳಗಡೆ ಹೋದ್ರೆ 45,250 ವರೆಗೂ ನೀವು ಟಾರ್ಗೆಟ್ ಮಾಡ್ತೀರಿ. This is one of the way of thinking. Okay, done. ಮತ್ತಿನ್ನೊಂದು ಏನು ಥಿಂಕ್ ಮಾಡ್ಬೋದು ಸರ್ ಅಂದ್ರೆ ಸಿ ಆರ್ ನಾವು ಇನ್ ಕೇಸ್ ಏನಾದರೂ ಮಾರ್ಕೆಟ್ ಹೆಂಗಿದ್ರು ಮಾರ್ಕೆಟ್ 45,500 ಓಪನ್ ಆದ ಅಂದ್ರೆ ಸ್ವಲ್ಪ ಗ್ಯಾಪ್ ಡೌನ್, ಅಂದ್ರೆ ಒಂದು 200 ಪಾಯಿಂಟ್ಸ್ ಗ್ಯಾಪ್ ಡೌನ್ ಆಗಿದ್ದಾನೆ. ಸೊ ಅವಾಗ ಏನಾಗ್ತದೆ, ಸ್ವಲ್ಪ ಮಾರ್ಕೆಟ್ ನಲ್ಲಿ ಸೈಡ್ ವೇ ಹೋಗೋ ಚಾನ್ಸಸ್ ಇದೆ. ಯಾಕೆ ಇಷ್ಟು ಪ್ರೆಷರ್ ಅಲ್ಲಿ ಮೇಲ್ಗಡೆ ಮೇಲ್ಗಡೆ ತಗೊಂಡೋಗಿದ್ದಾನೆ ಮಾರ್ಕೆಟ್ನ. ಇಲ್ಲಿ ಕೆಳ ಮೇಲ್ಗಡೆಯಿಂದ ರಿಜೆಕ್ಷನ್ ಇದೆ ಟ್ರೆಂಡ್ ಲೈನ್ ಪ್ರಕಾರ. ಮಾರ್ಕೆಟ್ ಈ ಎರಡರ ಮಧ್ಯದಲ್ಲಿ ಸಿಕ್ಕೊಂಡ್ಬಿಟ್ಟು ಸೈಡ್ ವೇ ಆಗ್ತದೆ. ಈ ಸೈಡ್ ವೇ ನೀವು ಟ್ರೇಡ್ ಮಾಡಿದ್ರು ಯಾವುದೇ ರೀತಿ ಲಾಭ ಬರೋದಿಲ್ಲ. ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಎಕ್ಸಿಕ್ಯೂಟ್ ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ರೈಟ್, ಈ ರೀತಿ ಥಿಂಕ್ ಮಾಡಿದ್ರಿ, ಡನ್. ಇಲ್ಲ ಸರ್, ಮಾರ್ಕೆಟ್ ಗ್ಯಾಪ್ ಡೌನ್ ಆಗ್ಬಿಟ್ಟ, 45,250 ಇಲ್ಲೆಲ್ಲ ಓಪನ್ ಆಗಿದ್ದಾನೆ. ಆವಾಗ ಏನ್ ಮಾಡ್ತೀರಿ? ಎಸ್ ಸರ್, ಇವಾಗಲೂ ಕೂಡ ಏನಾಗ್ತದೆ, ನಾವು ಸೈಡ್ ವೇನ ಎಕ್ಸ್ಪೆಕ್ಟೇಷನ್ ಮಾಡೋಣ because of this earlier support levels. Okay, market slowly ಬಂದು ಮೇಲ್ಗಡೆ ಬಂದು 45,500 ಅಥವಾ 45,600 ಅನ್ನ ರೀಚ್ ಆಗೋ ಚಾನ್ಸಸ್ ಕೂಡ ಇದೆ ಹೈಯರ್ ಲೋ ಮಾಡಿ. ಯಾವಾಗ ನೀವು ಸೆಲ್ ಮಾಡ್ತೀರಿ sir? This one 45,000 level ಏನಿದೆ ಅಲ್ಲ, ಅದನ್ನ ಬ್ರೇಕ್ ಡೌನ್ ಮಾಡಿ ಲೋವರ್ ಹೈ ಮಾಡ್ದ, then we go will sell, proper sell, position sizing gonna be increased. Okay, ಆದ್ರೆ ಇನ್ನು ಕೂಡ ಏನು ಬ್ಯಾಕ್ ಗ್ರೌಂಡ್ ಅಲ್ಲಿ ಇನ್ನೊಂದೇನು ನೋಡ್ತೀರಿ, ಸ್ವಲ್ಪ ನೀವು ಕುಲಂಕುಷ ಚೆಕ್ ಮಾಡಿದ್ರೆ this is a major support line.
ಯಾವ ಸರ್ ಇದು? 44,500 level, 44,600. ಅಂದ್ರೆ ಏನ್ ಗೊತ್ತಾಗ್ತದೆ? ಮಾರ್ಕೆಟ್ ಇದು ಬ್ರೇಕ್ ಡೌನ್ ಮಾಡಿದ್ರೆ ಮ್ಯಾಕ್ಸಿಮಮ್ ನೀವು 45,500 ವರೆಗೂ ಮಾತ್ರ ಹೋಗ್ತೀರಿ. ಓಕೆ, ಸಪೋರ್ಟ್ ಈ ರೀತಿ ಡ್ರಾ ಮಾಡಿ ಇಟ್ಕೊಂಡಿದ್ದೀರಿ. Done, very nice sir. Gap up open ಆದ್ರೆ ಸರ್, ಎಸ್ ಸರ್, 46,000 ಈ ರೀತಿ ಗ್ಯಾಪ್ ಡೌನ್ ಓಪನ್ ಆಗಿದ್ದಾನೆ. Then we see that trend line break down ಆಗಿದ್ದಾನೆ. ನಾವೇನ್ ಮಾಡ್ತೀವಿ? ಹೈಯರ್ ಲೋ ಆಗ್ತಾನೆ ಅಂತ ಅಬ್ಸರ್ವೇಷನ್ ಮಾಡ್ತೀವಿ. ಆಮೇಲೆ ಏನ್ ಮಾಡ್ತೀವಿ? 46,300 ವರೆಗೂ ಟಾರ್ಗೆಟ್ ಮಾಡ್ಲಿಕ್ಕೆ ರೆಡಿ ಇದೀವಿ. This is major rejection level sir. ಇಲ್ಲಿ ಬಂದ್ರೆ ಪ್ರಾಫಿಟ್ ಬುಕ್ ಮಾಡ್ಕೊಳ್ಳಿ ಮೊದಲಿಗೆ. ಆಮೇಲೆ ಏನು, ಇನ್ ಕೇಸ್ 46,300 ಮೇಲ್ಗಡೆ ಮಾರ್ಕೆಟ್ ನಿಂತ್ರೆ ನಾವೇನ್ ಮಾಡೋಣ? ಹೈಯರ್ ಲೋ ಆದ್ರೆ trade started to till 47,000. ಅಲ್ಲಿ 50 ಡೇ ಮೂವಿಂಗ್ ಎವರೇಜ್ ಕಾಯ್ತಾ ಕುತ್ಕೊಂಡಿದೆ. ಓಕೆ, ಈ ರೀತಿ ಪ್ಲಾನ್ ಮಾಡ್ಕೋತೀರಿ. Gap up, gap down, flat, okay, and everything about trend ಲೈನ್ಗಳನ್ನು ಕೂಡ ಹಾಕಿದೀವಿ. ಓಕೆ, ಬಟ್ ಎಲ್ಲವನ್ನು ಕುಲಂಕುಷವಾಗಿ ಚೆಕ್ ಮಾಡಿ ನೀಟಾಗಿ ಎಕ್ಸಿಕ್ಯೂಟ್ ಮಾಡೋಣ. ಓಕೆ, ಆಪ್ಷನ್ ಬಾಯಿಂಗ್ ಮಾಡ್ತಿದ್ರೆ ನಮಗೆ ಏನ್ ಬೇಕು ಸರ್? ತಾಳ್ಮೆ ಬೇಕು. ತಾಳ್ಮೆ ಅಂದ್ರೆ ಯಾವ ರೀತಿ ಸರ್? ಬ್ರೇಕ್ಔಟ್ ಆಗ್ಲೇಬೇಕು. ಇಲ್ಲಿ ಪೊಸಿಷನ್ ಸೈಜ್ ಜಾಸ್ತಿ ಮಾಡ್ಲಿಕ್ಕೆ ಈಸಿ ಇದೆ. ಇಲ್ಲಿ ಎಕ್ಸಿಕ್ಯೂಟ್ ಮಾಡ್ತೀನಿ, ಇಲ್ಲ ಬೇಕಾದ್ರೆ ಇಲ್ಲಿ ತಗೋತೀನಿ ಅಂದ್ರೆ yes sir, these are there. ನೀವು ಎಕ್ಸ್ಪೆಕ್ಟೆನ್ಸಿ ಲೆವೆಲ್ ಜಾಸ್ತಿ ಇದ್ರೆ ಮಾಡ್ಬೋದು. ಈಗ ಬಿಗಿನರ್ ಇದ್ದೀರಿ ಸರ್, ನೀವೇನು 45,500 ಓಪನ್ ಆಗಿದ್ದಾನೆ, ನಾನು ಕಾಲ್ ಬೈ ಮಾಡ್ತೀನಿ, ಪುಟ್ ಬೈ ಮಾಡ್ತೀನಿ ಅನ್ನೋ ಯಾವುದೇ ಲಾಜಿಕ್ ಬರೋದಿಲ್ಲ. ನಾವು ಈಸಿ ವೇ ಇದ್ದದನ್ನ ಹುಡುಕ್ಬೇಕು. ಡನ್. ಬ್ರೇಕ್ ಡೌನ್ ಆದ್ರೆ ಈಸಿ ಇದೆ, ಮತ್ತೆ ಬ್ರೇಕ್ಔಟ್ ಆದ್ರೂ ಕೂಡ ಈಸಿ ಇದೆ. ಇವೆರಡನ್ನು ನೀವು ಟ್ರೈ ಮಾಡಿ. ಮಧ್ಯದಲ್ಲಿ ಆದಷ್ಟು ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡ್ಕೊಳ್ರಿ, ಅಥವಾ ಎಕ್ಸ್ಪೆಕ್ಟೆನ್ಸಿ ಲೆವೆಲ್ ಜಾಸ್ತಿ ಇದ್ರೆ ಈ ಬೌಂಡ್ರಿಯಿಂದ ಬೈ ಮಾಡಿ, ಈ ಬೌಂಡ್ರಿಯಿಂದ ಸಿಕ್ಕರೆ ಸೆಲ್ ಮಾಡಿ. Okay, done, very nice understanding, done. ಈಗ ಏನ್ ಮಾಡೋಣ? ಆಪ್ಷನ್ ಚೈನ್ ಹೋಗ್ರಿ. ಆಪ್ಷನ್ ಚೈನ್ ಹೋದ್ರೆ ಏನ್ ಗೊತ್ತಾಗುತ್ತೆ? See here, maximum call OI writing ಎಲ್ಲಿದೆ? 46,000 ಇದೆ. ಎಷ್ಟು? 42 ಲಕ್ಷ. ಒಂದಲ್ಲ ಎರಡ, 42 ಲಕ್ಷ 46,000 ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಇನ್ ಕೇಸ್ ಈ ಜನ ಇನ್ ಕೇಸ್ ಏನಾದ್ರು ಸಿಕ್ಕಾಕೊಂಡ್ಬಿಟ್ರೆ ಮಾರ್ಕೆಟ್ ಆಬ್ವಿಯಸ್ಲಿ 46,300 to 400 ಬರೋದು ಯಾರು ತಡಿಲಿಕ್ಕೆ ಆಗೋದಿಲ್ಲ. ಯಾಕೆ ಮೇಜರ್ ಈ ನಮ್ಮ ಕಾಲ್ ರೈಟರ್ಸ್ ಅಂದ್ರೆ ಸೆಲ್ಲರ್ ಸಿಕ್ಕಾಕೊಂಡ್ಬಿಟ್ರೆ ಶೀದೇನ್ ಮಾಡ್ತಾರೆ, ಈ ಕಾಲ್ ರೈಟರ್ ಏನ್ ಮಾಡಿ ಶಾರ್ಟ್ ಕವರಿಂಗ್ ಮಾಡ್ತಾ ಇರ್ತಾರೆ, ಸ್ಪೀಡ್ ಆಗಿ ಮಾರ್ಕೆಟ್ ಮೇಲ್ಗಡೆ ಬರ್ತದ. ಈ ರ್ಯಾಲಿನ ನೀವು ಈಸಿಲಿ ಕನ್ಸ್ಯೂಮ್ ಮಾಡ್ಬೋದು ಆಸ್ ಆಪ್ಷನ್ ಬೈಯರ್. ಓಕೆ, ಕೆಳಗಡೆ ಹೈಯೆಸ್ಟ್ ವೈರ್ ರೈಟಿಂಗ್ ಆಗ್ತಿರೋದು 45,500 ಲೆವೆಲ್. ಓಕೆ, ಇದನ್ನು ಕೂಡ ಬ್ರೇಕ್ ಮಾಡಬಹುದು ಈಸಿಲಿ. ಮಾರ್ಕೆಟ್ ಬ್ರೇಕ್ ಡೌನ್ ಮಾಡ್ತಾ ಮಾಡ್ತಾ ಈಸಿಲಿ ನೆಕ್ಸ್ಟ್ ಹೈಯೆಸ್ಟ್ ಟಾರ್ಗೆಟ್ ಇರೋದು ನಮಗಿರೋದು 45,000 ವೈಡ್. ಸೊ 27 ಲ್ಯಾಕ್ ಇದೆ. ಇಲ್ಲಿವರೆಗೂ ಮಾರ್ಕೆಟ್ ಈಸಿಲಿ ಬರುತ್ತೆ ಇನ್ ಕೇಸ್ 45,500 ಬ್ರೇಕ್ ಡೌನ್ ಆದ್ರೆ. ಬಟ್ ನಡುವೆ ನಡುವೆ ಒಂದು 9 ಲಕ್ಷ 8 ಲಕ್ಷ OI ಇದೆ. But as per trend line ನಾವು ಡ್ರಾ ಮಾಡಿದ ಪ್ರಕಾರ 45,200 gonna be major support ಅಂತ ನಾವು ತಿಳ್ಕೊಂಡಿದ್ದೀವಿ. ಓಕೆ, ಸೊ ಈ ಮೇಜರ್ ನಾವು OI data ನೋಡಿದ್ರೆ 46,000, ಈ ಕಡೆ ಕೆಳಗಡೆ 45,500, ಕೆಳಗಡೆ ಇನ್ನೊಂದು 45,000 ಸಾಕು. ಮಾರ್ಕೆಟ್ 46,000 ದಾಟಿದ್ರೆ 46,300 ಮೇಜರ್ ರೆಸಿಸ್ಟೆನ್ಸ್ ಪ್ರಕಾರ ಟ್ರೆಂಡ್. ಓಕೆ, ನಮ್ಮ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಮತ್ತು OI data ಪ್ರಕಾರ ಹೈಯೆಸ್ಟ್ OI data ಇರೋದು 46,500. ಸೊ 46,000 ದಾಟಿದ್ರೆ 300 to 400 point ನ ಟಾರ್ಗೆಟ್ ಮಾಡಲಿಕ್ಕೆ ಈಸಿ ಇದೆ ಅಂತ ಟೆಕ್ನಿಕಲ್ ಚಾರ್ಟ್ ಪ್ರಕಾರ ಮತ್ತು OI data ಪ್ರಕಾರ ಕೂಡ ನಾವು ತಿಳ್ಕೊಂಡಿದ್ವಿ. Let's go to Nifty. Nifty ಕೂಡ ನಾನು ಏನ್ ಮಾಡ್ತೀನಿ, ಫಸ್ಟಿಗೆ ವೀಕ್ಲಿ ಆಂಗಲ್ ಇಂದನೇ ಬರ್ತೀನಿ.
ಓಕೆ, ಈ ವಾರ ಏನಾಗ್ಬೋದು ಅನ್ನೋದ್ಮೇಲೆ. ಸೊ ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತೀನಿ. ಅಂಡ್ ಸಿ ಮಾರ್ಕೆಟ್ ಏನಿದೆ ಸರ್, ಇನ್ನೂ ಮಾರ್ಕೆಟ್ ಅಪ್ಪಲ್ಲೇ ಇದ್ದಾನೆ, ಹೋಲ್ಡ್ ಮಾಡ್ತಿದ್ದಾನೆ, ಯಾವುದೇ ರೀತಿ ಮೊಮೆಂಟಮ್ ಇಲ್ಲ. ಒಂದು ರೂಲ್ ಇದೆ ಮಾರ್ಕೆಟ್, ಏನಪ್ಪಾ ಅಂದ್ರೆ ಮಾರ್ಕೆಟ್ ರ್ಯಾಲಿ ಮಾಡ್ತಾನೆ, ಸ್ವಲ್ಪ ಬೇಸ್ ಕೂಡ ಕ್ರಿಯೇಟ್ ಮಾಡ್ತಾನೆ, ಆಮೇಲೆ ರ್ಯಾಲಿ ಮಾಡ್ತಾನೆ, ಬೇಸ್ ಕ್ರಿಯೇಟ್ ಮಾಡ್ತಾನೆ, ಆಮೇಲೆ ರ್ಯಾಲಿ ಮಾಡ್ತಾನೆ, ಬೇಸ್ ಕ್ರಿಯೇಟ್ ಮಾಡ್ತಾನೆ. ಇನ್ ಕೇಸ್ ಮಾರ್ಕೆಟ್ ಏನಾದ್ರು ಡಿಸ್ಟ್ರಿಬ್ಯೂಷನ್ ಜಾಸ್ತಿ ಆದ್ರೆ, ಅಂದ್ರೆ ಏನಾಗ್ತದೆ, ಸೆಲ್ ಆಫ್ ಜಾಸ್ತಿ ಆದ್ರೆ ಅಲ್ಲೇ ರೀಡಿಸ್ಟ್ರಿಬ್ಯೂಷನ್ ಆಗ್ತಾ ಮಾರ್ಕೆಟ್ ಕೆಳಗಡೆ ಬರ್ತಾನೆ, ಈ ರೀತಿ ವಾಪಸ್ ಮೇಲ್ಗಡೆ ಕೆಳಗಡೆ ಮೇಲ್ಗಡೆ ಮಾಡುವ ಸಾಧ್ಯತೆಗಳಿದೆ. ಈಗ ಏನ್ ಕಾಣ್ತಿದೆ ಸರ್, ರ್ಯಾಲಿ ಬೇಸ್, ಇಲ್ಲ ಏನಂತ ಸ್ವಲ್ಪ ಕರೆಕ್ಷನ್ ಸಿಕ್ಕಿದೆ, ರ್ಯಾಲಿ, ನಾವು ಅಗೇನ್ ಬೇಸ್. ಓಕೆ, ಮಾರ್ಕೆಟ್ ಇಲ್ಲಿ ಬೇಸ್ ಮಾಡ್ತಿದೆ ಅಂತ ಗೊತ್ತಾಗ್ತದೆ. ಸೊ 22,000 ಇದು ಸೈಕಾಲಜಿಕಲ್ ನಂಬರ್ ಕೂಡ ವೆರಿ ಇಂಪಾರ್ಟೆಂಟ್ ಇದೆ. ಮಾರ್ಕೆಟ್ ಅದನ್ನ ಬ್ರೇಕ್ ಮಾಡ್ಲಿಕ್ಕೆ ಸ್ವಲ್ಪ ಟೈಮ್ ತಗೋತಿದ್ದಾನೆ. ಸೊ ಒನ್ ಪಾಯಿಂಟ್ ಆಫ್ ತಿಳ್ಕೊಂಡ್ರೆ ಮಾರ್ಕೆಟ್ ಯಾವ ರೇಂಜ್ ಇದೆ ಅಂದ್ರೆ ಓನ್ಲಿ 5% ರೇಂಜ್ ಒಳಗಡೆ ಟ್ರೇಡ್ ಮಾಡ್ತಾ ಇದೆ. ಅರೌಂಡ್ ಯಾವಾಗಿಂದ ಸರ್, 1 ಜನವರಿಯಿಂದ ಇಲ್ಲಿವರೆಗೂ 5% ಒಳಗಡೆನೆ ಟ್ರೇಡ್ ಮಾಡ್ತಾ ಕುತ್ಕೊಂಡಿದ್ದಾನೆ. ಇದಂತೂ ಗೊತ್ತಾಗಿದೆ ನಿಮಗೆ. ಓಕೆ, ನಾನೇನ್ ಮಾಡ್ತೀನಿ ಅಂದ್ರೆ ಫಸ್ಟಿಗೆ ಡೇ ಕ್ಯಾಂಡಲ್ ಬರ್ತೀನಿ. ಈಗ ಡೇ ಕ್ಯಾಂಡಲ್ ಬಂದ್ರೆ ಏನ್ ಗೊತ್ತಾಗುತ್ತೆ? ಸಿಯರ್ ಡೇ ಕ್ಯಾಂಡಲ್ ಬಂದ್ರೆ ಆಬ್ವಿಯಸ್ಲಿ ಸರ್ ಮಾರ್ಕೆಟ್ ನಲ್ಲಿ ಒಂದು ಟ್ರೆಂಡ್ ಇದೆ, ಅಪ್ ಟ್ರೆಂಡ್ ಇದೆ, ಇನ್ನೂ ಹೋಲ್ಡ್ ಮಾಡ್ತಿದ್ದಾನೆ. ಸ್ವಲ್ಪ ನೋಡ್ರಿ ಮೈನರ್ ಕರೆಕ್ಷನ್ ಕಂಡಿದೆ ನಮಗೆ, ಮೈನರ್ ಕರೆಕ್ಷನ್ ಇದೆ. ಆಬ್ವಿಯಸ್ಲಿ ಮಾರ್ಕೆಟ್ ಯಾವ ದಿಕ್ಕಿನಲ್ಲಿ ಹೋಗ್ತಾನೆ, higher low, higher low. Okay, but ಇಲ್ಲಿ ಸ್ವಲ್ಪ ಬ್ರೀಚ್ ಆಗಿದೆ. ಇನ್ ಕೇಸ್ ವಾಪಸ್ ಮಾರ್ಕೆಟ್ ಏನಾದ್ರು 22,000 ರೀಕ್ಲೈಮ್ ಮಾಡಿದ್ರೆ ಈ ಹೈಯರ್ ಲೋನ ವಾಪಸ್ ರೀಕ್ಲೈಮ್ ಮಾಡ್ತಾನೆ. This is what ನಾವ್ ಅಂತೀವಿ ಟ್ರಾಪ್ ಅಂತೀವಿ. ಓಕೆ, ನಾವೇನ್ ಮಾಡ್ತಾರೆ, ಸೆಲ್ಲರ್ಸ್ ನ ಟ್ರಾಪ್ ಮಾಡ್ತಾನೆ, ಮತ್ತೆ ಮಾರ್ಕೆಟ್ ಏನಾಗುತ್ತೆ ಹೈಯರ್ ಲೋ ಹೈಯರ್ ಲೋ ಮಾಡ್ತಾ ಹೈಯರ್ ಟಾರ್ಗೆಟ್ಗೆ ಹೋಗುವ ಸಾಧ್ಯತೆ ಇದೆ ಅಂತ ಗೊತ್ತಾಗ್ತದೆ. ಇನ್ನೊಂದು ಹಂಗೆಲ್ಲ ಮೂವಿಂಗ್ ಎವರೇಜ್ ಹಾಕೊಳ್ರಿ. ಮೂವಿಂಗ್ ಎವರೇಜ್ ನ ಮಾರ್ಕೆಟ್ ಮತ್ತೆ ರೆಸ್ಪೆಕ್ಟ್ ಕೊಟ್ಟಿದೆ. 20 day moving average, 20 day moving average ಯಾಕೆ ಇಂಪಾರ್ಟೆಂಟ್ ಹೇಳ್ತೀನಿ ಅಂದ್ರೆ this is very important sir. ಇದು ಶಾರ್ಟ್ ಟರ್ಮ್ ಮೂವಿಂಗ್ ಎವರೇಜ್ ಇರುತ್ತೆ, ಅದ್ರ ಮೇಲ್ಗಡೆ ಟಾರ್ಗೆಟ್ ಟ್ರೇಡ್ ಮಾಡ್ತಾ ಇದ್ರೆ ಮಾರ್ಕೆಟ್ ಬುಲಿಶ್ ಅಂತ ನಾವು ತಿಳ್ಕೊತೀವಿ, ಕೆಳಗಡೆ ಇದ್ರೆ ಬೇರಿಶ್ ಅಂತ ತಿಳ್ಕೊತೀವಿ. ಸೊ ಮೋಸ್ಟ್ ಟೈಮ್ ಮಾರ್ಕೆಟ್ ಏನ್ ಮಾಡ್ತದೆ, ಅದ್ರ ಮೇಲ್ಗಡೆ ಹೋಲ್ಡ್ ಮಾಡ್ಲಿಕ್ಕೆ ಪ್ರಯತ್ನ ಪಡ್ತದೆ. ಸಿ ನೆಕ್ಸ್ಟ್ ಏನ್ ಮಾಡ್ತೀನಿ ಅಂದ್ರೆ ನಿಮಗೆ 1 ಅವರ್ ಅಲ್ಲಿ ಕರ್ಕೊಂಡು ಹೋಗ್ತೀನಿ, important rejection support line draw ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಓಕೆ, ರೈಟ್ ನಾವು ನೋಡಿ ಸರ್, ನಾವ್ ಏನ್ ಮಾಡಿದ್ವಿ, ಈಗ ಹೈಯರ್ ಲೋ ಹೈಯರ್ ಲೋ ಬಗ್ಗೆ ನೋಡ್ಕೊಂಡ್ವಿ, ಡನ್. ಈಗ ಏನ್ ಮಾಡ್ತೀನಿ, ಇದನ್ನ ಒಂದು ಜಸ್ಟ್ ಬಾಕ್ಸ್ ತರ ಹಾಕ್ತೀನಿ. ಓಕೆ, ಈ ಬಾಕ್ಸ್ ಹಾಕ್ತೀನಿ. ಈಗ ಏನಾಗಿದೆ ಅಂದ್ರೆ market higher low higher low higher low ಮಾಡ್ತಾ ಹೋಗಿದ್ದಾನೆ, ಬ್ರೇಕ್ ಡೌನ್ ಅಂತೂ ಕೊಟ್ಟಿದ್ದಾನೆ. ಕ್ಲಿಯರ್, ಡನ್. ಈಗ ಇನ್ ಕೇಸ್ ಏನಾದರೂ ಇದು ನಮಗೆ ಹೈಯರ್ ಲೋ ಮಾಡ್ತಿದ್ದಾನಲ್ಲ, ಬ್ರೇಕ್ ಡೌನ್ ಮಾಡಿದ್ಮೇಲೆ ನಮಗೆ ಒಂದೇನ್ ಬೇಕು ಸರ್, ಇದ್ರ ಮೇಲ್ಗಡೆ ಗ್ರೀನ್ ಕ್ಯಾಂಡಲ್ ಕೊಟ್ಟಿದ್ದಾನೆ ಅಂದ್ರೆ sir market is resume to go up side. ಸುಮ್ಮನೆ ಏನ್ ಮಾಡಿದಾನೆ, ಇಲ್ಲಿ ಕೆಳಗಡೆ ಬಂದಿರ್ತೇನೆ ಸರ್, ಸ್ಟಾಪ್ ಲಾಸ್ ಹಂಟಿಂಗ್ ಅಂತ ತಿಳ್ಕೊತೀರಿ. ಸ್ಟಾಪ್ ಲಾಸ್ ಹಂಟಿಂಗ್ ಮಾಡ್ತಾನೆ, ಮಾರ್ಕೆಟ್ ವಾಪಸ್ ಮೇಲ್ಗಡೆ ಹೋಗ್ತಾನೆ. One of the way thinking. ಇಲ್ಲ ಮಾರ್ಕೆಟ್ ಇದ್ರ ಕೆಳಗಡೆ ಒಂದು ರೆಡ್ ಕ್ಯಾಂಡಲ್ ಒಂದು ಕ್ಲೀನ್ ಆಗಿರೋದು ಕೊಟ್ಟ, then sir S market ಈಗ ಬ್ರೇಕ್ ಡೌನ್ ಆಗಿದೆ, ರೀಟೆಸ್ಟ್ ಕೂಡ ಕಂಪ್ಲೀಟ್ ಆಗಿದೆ. ಮಾರ್ಕೆಟ್ ಈಗ ಕೆಳಗಡೆ ಹೋಗ್ತಾನೆ sir, 21,500 first target, next target 21,400, 21,200, ಈ ರೀತಿ ಟಾರ್ಗೆಟ್ ಮಾಡ್ಲಿಕ್ಕೆ ನೀವು ರೆಡಿ ಇದ್ದೀರಿ. ಇದು ಬರುವ ದಿನಗಳಲ್ಲಿ ಈ ರೀತಿ ಥಿಂಕ್ ಮಾಡಿದ್ರಿ, ಡನ್. ಈಗ ಇನ್ನೊಂದು ಆಂಗಲ್ ಕೂಡ ಥಿಂಕ್ ಮಾಡಬಹುದಾ? Yes sir, see to the 15 minutes chart. 15 minutes ನಲ್ಲಿ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಗಳು ತೋರಿಸ್ತೀನಿ ನೋಡಿ ಸರ್ ನಿಮಗೆ. ಏನ್ ಇಂಪಾರ್ಟೆಂಟ್ ಪಾಯಿಂಟ್ ಅಂದ್ರೆ ನೋಡ್ರಿ, ಮಾರ್ಕೆಟ್ ಏನಾಗಿದೆ, ಇಲ್ಲೊಂದು ಡಬಲ್ ಬಾಟಮ್ ಮಾಡ್ದಂಗೆ ಕಾಣ್ತಾನೆ. ಬಂದು ಒಂದ್ಸಲ ಹೋಗಿದ್ದಾನೆ, ಎರಡನೇ ಕೂಡ ಬಂದು ಮತ್ತೆ ಮೇಲ್ಗಡೆ ಹೋಗಿದ್ದಾನೆ. ಆಲ್ಮೋಸ್ಟ್ ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ. ಓಕೆ, ಆಲ್ಮೋಸ್ಟ್ ಡಬ್ಲ್ಯೂ ಪ್ಯಾಟರ್ನ್ ಆಗಿದೆ. ಬಟ್ ಪ್ರಾಬಬಿಲಿಟಿ ಇಲ್ಲಿ ಅಂದ್ರೆ ಸ್ವಲ್ಪ ವೀಕ್ನೆಸ್ ಕಾಣ್ತಿದೆ ಸ್ವಲ್ಪ ಕ್ಯಾಂಡಲ್ ಸ್ಟಿಕ್ಸ್ ಒಳಗಡೆ. ಅನ್ಲೆಸ್ ಮಾರ್ಕೆಟ್ 21,850 ಲೆವೆಲ್ ನ ದಾಟುವರೆಗೂ ಸ್ವಲ್ಪ ಮೇಜರ್ ಪೊಸಿಷನ್ಗಳ ಕ್ರಿಯೇಟ್ ಮಾಡೋದನ್ನ ಆದಷ್ಟು ಅವಾಯ್ಡ್ ಮಾಡ್ಕೋತೀರಿ. ನಾನು ಮಾಡ್ತೀನಿ ಒಂದು ಇಂಪಾರ್ಟೆಂಟ್ ರಿಜೆಕ್ಷನ್ ಲೈನ್, ಟ್ರೆಂಡ್ ಲೈನ್ಗಳನ್ನ ಹಾಕೋತೀನಿ. See here, this is major resistance level. ಯಾವ ಸರ್? 21,800 ಲೆವೆಲ್. ಯಾಕೆ? ಆಬ್ವಿಯಸ್ಲಿ ಇದು ಕಣ್ಣಿಗೆ ಕಾಣುವ ವಿಷಯ. ರಿಜೆಕ್ಷನ್ ಇದ್ದಾನೆ, ರಿಜೆಕ್ಷನ್ ಇದ್ದಾನೆ, ಎಲ್ಲೂ ಕೂಡ ರಿಜೆಕ್ಷನ್ ಇದ್ದಾನೆ, ಸಪೋರ್ಟ್ ತಗೊಂಡಿದ್ದಾನೆ, ಇಲ್ಲಿ ರಿಜೆಕ್ಷನ್ ಆಗಿದೆ. ಅಂದ್ರೆ ನಮಗೆ 21,800 ಮೇಲ್ಗಡೆ ಮಾರ್ಕೆಟ್ ನಿಂತ್ಕೊಂಡ ಕ್ಲೀನ್ ಕ್ಯಾಂಡಲ್ ಹೈಯರ್ ಲೋ ಮಾಡ್ತಿದ್ದಾನೆ sir, ready to go till 21,950 to 22,000 ಅಂತ ಈಸಿಲಿ ಗೊತ್ತಾಗೋ ವಿಷಯ ಇಲ್ಲಿ. ಓಕೆ, ಮಾರ್ಕೆಟ್ ಓಪನಿಂಗ್ ನಾಳೆ 21,750 ಓಪನ್ ಆಗಲಿ, 21,800 ಓಪನ್ ಆಗಲಿ, ಅಥವಾ 21,700 ಓಪನ್ ಆಗಲಿ, these all are the levels not for the selling sir. ನೀವೇನ್ ಮಾಡ್ತೀರಿ, ಇದು ಫ್ಲಾಟ್ ಆಗಿ ಓಪನ್ ಆಗಿದ್ದಾನೆ, ನಾವಿಲ್ಲಿ ಸೈಡ್ ವೇಸ್ ಟು ಅಪ್ ಸೈಡ್ ಹೋಗೋ ಚಾನ್ಸಸ್ ಇರ್ತದೆ. Only above the structure break 21,800 ಮೇಲೆ ಟಾರ್ಗೆಟ್ ಮಾಡ್ತೀನಿ, ಟ್ರೇಡ್ ತಗೋತೀನಿ ಅಂತ ಪ್ಲಾನ್ ಮಾಡಿ ಇಟ್ಕೊಳ್ಳಿ. ನಡುವೆ ಇಲ್ಲೆಲ್ಲಾದ್ರೂ ಓಪನ್ ಆದ್ರೂ ಕೂಡ ನೀವೇನ್ ಮಾಡ್ತೀರಿ, ಆದಷ್ಟು ಟ್ರೇಡ್ಗಳನ್ನ ಅವಾಯ್ಡ್ ಮಾಡ್ತೀರಿ. ಯಾಕೆ ಸರ್? ಇಲ್ಲಿ ಏನಾಗಿದೆ, ಆಬ್ವಿಯಸ್ಲಿ ರಿಜೆಕ್ಷನ್ ಲೈನ್ ಇದೆ, ನಮಗೆಲ್ಲ ಗೊತ್ತೂ ಇದೆ, ನಾವು ಡ್ರಾ ಮಾಡ್ಕೊಂಡು ಕುತ್ಕೊಂಡಿದೀವಿ. ಕೆಳಗಡೆಯಿಂದ ಒಂದು ಪುಷ್ ಬಂದಿದೆ. ಸೊ ಇದ್ರ ಮಧ್ಯದಲ್ಲಿ ಇದ್ರೆ ನೀವೇನ್ ಮಾಡ್ಲಿಕ್ಕೆ ಸಾಧ್ಯ ಏನೂ ಇಲ್ಲ. ಅದಕ್ಕೆ best trade is what, in case market ಇದ್ರ ಕೆಳಗಡೆ ಟ್ರೇಡ್ ಮಾಡ್ತಿದ್ದಾನೆ 21,650 ಲೆವೆಲ್, ಆವಾಗ ಏನಾಗ್ತದೆ ನಮಗೆ 20 ಡೇ ಮೂವಿಂಗ್ ಎವರೇಜ್ ಕೂಡ ಬ್ರೇಕ್ ಡೌನ್ ಆದಂಗೆ ಆಗಿರ್ತದ. ಲೋವರ್ ಆದ್ರೆ ನಾವು 21,500 ವರೆಗೂ 21,300 200 ಟ್ರೇಡ್ ಮಾಡೋದಕ್ಕೆ ಈಸಿ ಇದೆ. Okay, done. ಇನ್ನೊಂದು ಆಂಗಲ್ ಕೂಡ ಥಿಂಕ್ ಮಾಡ್ಬೋದಾ? ಸಿಯರ್ 1 2 3 ಟ್ರೆಂಡ್ ಲೈನ್ ಅಂತೂ ಡ್ರಾ ಮಾಡಿದ್ದೀನಿ. ಮ್ಯಾಕ್ಸಿಮಮ್ ಮಾರ್ಕೆಟ್ ನಾಳೆ 21,800 ಏನಾದರೂ ಬ್ರೇಕ್ಔಟ್ ಮಾಡ್ದ, ನಾವೇನ್ ಮಾಡ ಅಂದ್ರೆ ಹೈಯರ್ ಲೋ ಮಾಡ್ತಾ ಮಾಡ್ತಾ ಮಾರ್ಕೆಟ್ 21,950 ವರೆಗೂ ಅಪ್ರೋಚ್ ಆಗೋ ಸಾಧ್ಯತೆ ಇದೆ. Okay, market in case gap up open ಆದ್ರೂ ಕೂಡ okay sir, then we can say that yes higher low ಆದ್ರೆ ನಾವು ಮೇಲ್ಗಡೆ ಬ್ರೇಕ್ ಡೌನ್ ಅಥವಾ ಗ್ಯಾಪ್ ಡೌನ್ ಓಪನ್ ಆದ್ರೆ ಸರ್ 21,700 ಅಂದ್ರೆ ಒಂದು 100 ಪಾಯಿಂಟ್ 80 ಪಾಯಿಂಟ್ ಗ್ಯಾಪ್ ಡೌನ್ ಆದ್ರೆ ಓನ್ಲಿ ಇಲ್ಲಿ ಹೋಲ್ಡ್ ಮಾಡ್ತಾನಿಲ್ಲ ನೋಡೋಣ. ಓಕೆ, ಈ ಬೌಂಡ್ರಿ ಟ್ರೇಡ್ ಮಾಡಲಿಕ್ಕೆ ನೋಡೋಣ ಅಥವಾ ಈ ಬೌಂಡ್ರಿ ಟ್ರೇಡ್ ಮಾಡಕ್ ನೋಡೋಣ. ಓಕೆ, ಇಲ್ಲಿ ಸೆಲ್ ಮಾಡಿದ್ರೆ ಏನಾಗ್ಬೋದು, ನಮಗೆ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡ್ಬೇಕು ಅನಿಸ್ತದೆ. ಸೊ ಇಲ್ಲಿ ಕ್ವಾಂಟಿಟಿ ಸೈಜ್ ಕಮ್ಮಿ ಮಾಡಿ, ಇಲ್ಲಿ ಮಾಡಿದ್ರೆ ಸರ್ ಈಸಿ ಇದೆ, ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡ್ಬೋದು. ಓಕೆ, ಇಲ್ಲಿ ಸಿಕ್ಕರೆ ಕೂಡ ಏನ್ ಮಾಡೋದು, ಮಾರ್ಜಿನ್ಲಿ ಒಂದಿಷ್ಟು ಕ್ವಾಂಟಿಟಿ ಸೈಜ್ ಜಾಸ್ತಿ ಮಾಡ್ಬೋದು. ಓಕೆ, ಇಲ್ಲಿ ಬ್ರೇಕ್ ಡೌನ್ ಆದಂದ್ರೆ ಇಲ್ಲಿ ಕ್ವಾಂಟಿಟಿ ಸೈಜ್ ಇನ್ನೂ ಜಾಸ್ತಿ ಮಾಡಬಹುದು. ಈ ರೀತಿ ನೀವೇನ್ ಮಾಡ್ತೀರಿ, ಪೊಸಿಷನ್ ಸೈಜಿಂಗ್ ಕೂಡ as per the technical chart ನೀವು ಅಡ್ಜಸ್ಟ್ ಮಾಡ್ಲಿಕ್ಕೆ ಕಲ್ಕೊಡ್ರಿ. ಸೊ ಸಿಗುತ್ತೆ ಅಂತ 50 ಕ್ವಾಂಟಿಟಿ, ಸಿಗಲಿಲ್ಲ ಅಂದ್ರೆ 500 ಕ್ವಾಂಟಿಟಿ, ಈ ರೀತಿ ಮಾಡೋದು ನಮಗೆ ಯಾವುದೇ ರೀತಿ ಸೆಟ್ ಆಫ್ ಆಗೋದಿಲ್ಲ. Because option buyer you should be very cautious. Options ಅಲ್ಲಿ ಇರಿದ್ರೆ ಸರ್ ಇನ್ the middle ಇದ್ರೆ 21,700 ಇಂದ ಹಿಡಿದು 21,600 ಒಳಗಡೆ, 650 ಒಳಗಡೆ ಇದ್ರೆ ನಾವೇನ್ ಮಾಡೋಣ, ಮ್ಯಾಕ್ಸಿಮಮ್ ಸ್ಟ್ರಾಡಲ್ ಸ್ಟ್ರಾಂಗಲ್ ಮಾಡ್ಲಿಕ್ಕೆ ಪ್ರಯತ್ನ ಪಡೋಣ. So let's go to option chain. Option chain ಒಳಗೆ ಏನ್ ಗೊತ್ತಾಗ್ತದೆ, ಮೇಜರ್ ಲೆವೆಲ್ ಆಫ್ ರೆಸಿಸ್ಟೆನ್ಸ್ ಅಂದ್ರೆ OI data writing ಆಗಿರೋದು 22,000ಗೆ 72 ಲಕ್ಷ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ.
ಎಲ್ಲಿಗೆ? 22,000. ಓಕೆ, ಈ ಸ್ಟ್ರೈಕಿಗೆ 22,000 ಸ್ಟ್ರೈಕಿಗೆ ಎಷ್ಟು? 72 ಲ್ಯಾಕ್ಸ್ ಏನ್ ಮಾಡೋದು ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, 21,800 ಎಷ್ಟಿದ್ದಾರೆ ಸರ್? 37 ಲಕ್ಷ ಜನ ಇದ್ದಾರೆ. ನಮ್ಗೆ ಅಲ್ಲೇ ಎಕ್ಸಾಕ್ಟ್ಲಿ 10 ಓಕೆ ರೆಸಿಸ್ಟೆನ್ಸ್ ಲೈನ್ ಹಾಕೊಂಡಿದ್ದೀವಿ ಅಲ್ಲೇ. ಇದನ್ನೇನಾದ್ರೂ ಬ್ರೇಕ್ ಆದ್ರೆ 21,800 ಮಾರ್ಕೆಟ್ ಬ್ರೇಕ್ ಆದ್ರೆ sir, then we are ready to move till 20,950 as per the technical chart, as per the OI data. ಈ ರೀತಿ ಥಿಂಕ್ ಮಾಡ್ತೀರಿ. ಎಸ್, ಈಗ ಕೆಳಗಡೆ ಬಂದ್ರೆ 21,700 ಕೆಳಗಡೆ ನೋಡಿದ್ರೆ 21,700ಗೆ ಒಂದು 33 ಲಕ್ಷ ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ಮೇಜರ್ ಸಪೋರ್ಟ್ ಲೆವೆಲ್ ಯಾವ್ದು ಸರ್? 21,650 ಇದೆ ಆಸ್ ಪರ್ ಟೆಕ್ನಿಕಲ್ ಚಾರ್ಟ್ ಪ್ರಕಾರ. ಇನ್ನೊಂದು 21,600 ನಲ್ಲಿ OI data writing ಜಾಸ್ತಿ ಇದೆ, 24 ಲಕ್ಷ ಜನ. ಓಕೆ, 21,650 ಬ್ರೇಕ್ ಡೌನ್ ಆದ್ರೆ then we can think market major and major support is comes at 21,500. 50 lakh ಜನ ಪುಟ್ ರೈಟಿಂಗ್ ಮಾಡ್ತಿದ್ದಾರೆ. ಓಕೆ, ನಮ್ಗೇನು ಗೊತ್ತಾಯ್ತು sir? Major support resistance level ಒಂದು ಮಾರ್ಕ್ ಮಾಡ್ಕೊಂಡ್ಬಿಡ್ತೀವಿ. That is one 21,500, ಇನ್ನೊಂದು 22,000 ಲೆವೆಲ್. ಮಾರ್ಕೆಟ್ ಏನಾದ್ರೂ ನಿಮ್ಗೆ ಸೈಡ್ ವೇ ಕಂಡ್ರೆ ಇವೆರಡನ್ನು ಸ್ಟ್ರಾಂಗಲ್ ಮಾಡ್ಕೋತೀರಿ. ಸ್ಟ್ರಾಂಗಲ್ ಅಂದ್ರೆ ಏನು? ಇದ್ರದ್ದು ಪುಟ್ ಸೆಲ್ ಮಾಡ್ತೀರಿ, ಇದೊಂದು ಕಾಲ್ ಸೆಲ್ ಮಾಡ್ತೀರಿ. ಮಧ್ಯದಲ್ಲಿದ್ರೆ ನಿಮ್ಗೆ IV decline ಅಥವಾ ಥೀಟಾ ಡಿಕೆಯಿಂದ ನೀವೇನ್ ಮಾಡ್ತೀರಿ? ದುಡ್ಡು ಮಾಡ್ಕೋತೀರಿ ಈಸಿಲಿ. ಇನ್ಕಮ್ ಮಾಡೋದು ಇಂಪಾರ್ಟೆಂಟ್ ಇದೆ, ಆಪ್ಷನ್ ಬೈಯಿಂಗ್ ಅಂತಿಲ್ಲ, ಆಪ್ಷನ್ ಸೆಲ್ಲಿಂಗ್ ಮಾಡಿದ್ರು ಕೂಡ ದುಡ್ಡು ಆಗುತ್ತೆ. ಸೊ ಈ ರೀತಿ OI data ಓದ್ಕೋತೀರಿ. Let's go to Fin Nifty. Fin Nifty ಒಳಗಡೆ ಏನ್ ಕಾಣುತ್ತೆ? ಸಿಯರ್ ಇದನ್ನ BANK NIFTY ತರಾನೇ ಆಲ್ಮೋಸ್ಟ್ ನೀವು ಕಂಪೇರ್ ಮಾಡ್ಲಿಕ್ಕೆ ಕಲ್ಕೊಂಡ್ರೆ ಈಸಿ ಆಗ್ತದೆ. ಸೊ ಇಲ್ಲೊಂದು ಇಂಪಾರ್ಟೆಂಟ್ ನಾನು ಲೈನ್ ಹಾಕೊಂಡಿದ್ದೀನಿ, ನಿಮಗೆ ವೀಕ್ಲಿ ಆಂಗಲ್ ಅಲ್ಲಿ ತೋರಿಸಿದ್ರೆ ಇನ್ನೂ ಕ್ಲಾರಿಟಿ ಸಿಗ್ತದೆ. ಮಾರ್ಕೆಟ್ ಏನ್ ಕಂಡಿದೆ ಈಗ? ಮಾರ್ಕೆಟ್ ಏನ್ ಮಾಡಿದೆ ಸರ್? ಬ್ರೇಕ್ ಔಟ್ ಆಗಿದೆ, ಟ್ರೆಂಡ್ ಲೈನ್ ಇಂದ ಬ್ರೇಕ್ಔಟ್ ಆಗಿದೆ. ರೀಟೆಸ್ಟ್ ಮಾಡ್ಲಿಕ್ಕೆ ಬಂದಿದ್ದಾನೆ, ವಾಪಸ್ ರೆಸ್ಯೂಮ್ ಟು ಅಪ್ಸೈಡ್ ಹೋಗಬಹುದು ಅನ್ನುವ ಸೂಚನೆ ಅಂತ ಇದು ಕಾಣ್ತದೆ ವೀಕ್ಲಿ ಆಂಗಲ್ ಪ್ರಕಾರ. ಸಿ ಡನ್. ಮತ್ತೆ ಎಲ್ಲಿ ನೀವು ಪೊಸಿಷನ್ ತಗೋಬಹುದು ಸರ್? 20,800 ಮೇಲ್ಗಡೆ ಹೋದ್ರೆ ಇದು ಚೆನ್ನಾಗಿ ಮೂವ್ಮೆಂಟ್ ಮಾಡುವ ಚಾನ್ಸಸ್ ಇದೆ ಟಿಲ್ 22,000 ವರೆಗೂ ಅಂತ ಕಾಣಿಸ್ತದೆ as per the technical chart of week. Okay, day candle switch ಮಾಡಿ, ಡೇ ಕ್ಯಾಂಡಲ್ ಸ್ವಿಚ್ ಮಾಡಿ, ಮೂವಿಂಗ್ ಅವರೇಜ್ ಸ್ವಿಚ್ ಮಾಡಿ. ಮೂವಿಂಗ್ ಅವರೇಜ್ ಕೂಡ ನೋಡ್ಕೊಂಡ್ರೆ 200 ಡೇ ಮೂವಿಂಗ್ ಅವರೇಜ್ ಈಗ ಮಾರ್ಕೆಟ್ ಸಪೋರ್ಟ್ ತಗೊಂಡಿದೆ, ಟ್ರೆಂಡ್ ಲೈನ್ ಕೂಡ ಸಪೋರ್ಟ್ ಕೊಡ್ತಾ ಇದೆ. ಎಲ್ಲಿಗೆ? 20,000ಗೆ 200 ಡೇ ಮೂವಿಂಗ್ ಅವರೇಜ್ ಇದೆ. ಮೇಲ್ಗಡೆ ಹೋದ್ರೆ sir moving average 20 day moving average ಎಲ್ಲಿ ಕಾಯ್ತಾ ಇದೆ ಅಂದ್ರೆ 20,500ಗೆ ಮೇಜರ್ ರೆಸಿಸ್ಟೆನ್ಸ್ ತೋರ ಕೂಡ ಹೌದು. Okay done. ನಾ ಏನ್ ಮಾಡ್ತೀನಿ ಈಗ ಮೂವಿಂಗ್ ಅವರೇಜ್ ಕೂಡ ತೆಗೆದಾಕ್ತೀನಿ. Let's go to 1 hour. 1 hour ಬಂದ್ಬಿಟ್ರೆ ನಮ್ಗೆ ಏನೇನು ಗೊತ್ತಾಗ್ತದೆ? ಆಸ್ ಪರ್ ನಾವು BANK NIFTY ಮಾಡ್ದಂಗೆ ಇದಕ್ಕೂ ಕೂಡ ಏನ್ ಮಾಡ್ತೀವಿ, ಒಂದು ಟ್ರೆಂಡ್ ಲೈನ್ ಹಾಕಿ ಇಟ್ಕೊಳ್ಳೋಣ. ಓಕೆ, ಮತ್ತೆ ಇನ್ನೊಂದು ಏನ್ ಮಾಡ್ತೀವಿ, ರೆಸಿಸ್ಟೆನ್ಸ್ ಕೂಡ ಡ್ರಾ ಮಾಡ್ತೀನಿ. ಇದು ಸ್ಮಾಲರ್ ಟೈಮ್ ಫ್ರೇಮ್ ಇನ್ನೂ ಕ್ಲಿಯರ್ ಆಗ್ತದೆ. ಸಿಯರ್ 15 ಮಿನಿಟ್ಸ್ ಹಾಕ್ತೀನಿ ನಾನು. ಓಕೆ, 15 ಮಿನಿಟ್ಸ್ ಹಾಕಿದೆ. ಇದನ್ನೇನು ಮಾಡ್ತೀನಿ, ನಾನು ಡ್ರಾ ಮಾಡ್ತೀನಿ. ಸಿಯರ್ ಯಾವ ರೀತಿ ಮಾಡ್ತೀನಿ, 1 2 3. ಓಕೆ, ಯಾಕಂತ ನಿಮಗೆ ಕಣ್ಣಿಗೆ ಆಟೋಮೆಟಿಕ್ಲಿ ಗೊತ್ತಾಗಿರ್ತದೆ. ಸಿ See, support, break down. ಈಗ ಎಕ್ಸಾಕ್ಟ್ಲಿ ಇಲ್ಲಿ ನಿಂತ್ಕೊಂಡಿದ್ದಾನೆ. ಸೊ ನನಗೆ ಹೇಳಿ, 20,250ಗೆ ಮಾರ್ಕೆಟ್ ಓಪನ್ ಆಗಲಿ ಅಥವಾ 20,200ಗೆ ಓಪನ್ ಆಗಲಿ, ನೀವು ಹೈಯರ್ ಲೋ ಮಾಡಿದ್ರೆ ಮ್ಯಾಕ್ಸಿಮಮ್ ಎಷ್ಟು ಟಾರ್ಗೆಟ್ ಮಾಡ್ಬೋದು? ಒಂದು 50 ಪಾಯಿಂಟು. ಓಕೆ, ಈಸಿಲಿ ಹೋಗ್ಲಿಲ್ಲ ಅಂದ್ರೆ ಆಪ್ಷನ್ನಲ್ಲಿ ದುಡ್ಡು ಆಗೋದಿಲ್ಲ. ಸೊ ಏನು ಮಾಡ್ತೀರಿ? Only upon the breakout of this trend line we are ready to till 20,500. ಅಲ್ಲಿ ನಮಗೆ 20 ಡೇ ಮೂವಿಂಗ್ ಎವರೇಜ್ ಕೂಡ ಇದೆ, ಮೇಜರ್ ರೆಸಿಸ್ಟೆನ್ಸ್ ಕೂಡ ಇದೆ. This is logical perfect trade. Okay, then fine. In case market sir ಇಲ್ಲೇ ಒದ್ದಾಡ್ತಿದ್ದಾನೆ ಅಂದ್ರೆ ಯಾಕೆ ಮಾಡ್ತೀರಿ ಟ್ರೇಡ್? ಬಿಟ್ಬಿಡಿ, don't do. Okay, ಇಲ್ಲಿ ನಮಗೆ ಸೆಲ್ಲಿಂಗ್ ಪ್ಯಾಟರ್ನ್ ಸಿಗ್ತಾ ಇದೆ ಅಂದ್ರೆ, say take the small opportunity like selling the calls. Okay, 20,300, 20,400, 20,500 ಕಾಲ್ಗಳನ್ನ cell ಮಾಡಿ. ಓಕೆ, ಲೋವರ್ ಆಗ್ತದೆ ಅಂದ್ರೆ ಸೆಲ್ ಮಾಡಿ. ಸೊ ಟೈಮ್ ಡಿಕೆ ಆಗುತ್ತೆ. ಹೆಂಗಿದ್ರು ಇದ್ರದ್ದು ಮಂಗಳವಾರ ಎಕ್ಸ್ಪೈರ್ ಇದೆ. ಓಕೆ, ಒನ್ ಡೇ ಮುಂಚೆ ನೀವು ಈಸಿಲಿ ಮಾರ್ಕೆಟ್ 20,100, 20,000 target time pass ಮಾಡ್ತಾ ಇದ್ರೆ ಆಟೋಮೆಟಿಕ್ಲಿ ತೀಟಾ ಡಿಕೆ ಅಂತ ದುಡ್ಡು ಮಾಡ್ಕೋತೀರಿ. This is how you to plan. ಯಾವಾಗ ಆಪ್ಷನ್ ಬೈ ಮಾಡಬೇಕು, ಯಾವಾಗ ಆಪ್ಷನ್ ಸೆಲ್ ಮಾಡಬೇಕು ಅನ್ನೋ ಒಂದೇ ಒಂದು ಲಾಜಿಕ್ ಕೊಟ್ಬಿಟ್ರೆ ಡೈಲಿ ಇನ್ಕಮ್ ಮಾಡ್ಬೋದು. ನಾವೇನ್ ಮಾಡ್ತೀವಿ ಅಂದ್ರೆ ಡೈಲಿ ಆಪ್ಷನ್ ಬೈಯಿಂಗ್ನೇ ಮಾಡ್ತೀನಿ ಅನ್ನೋ ಒಂದು ಮೈಂಡ್ ಸೆಟ್ ಅಲ್ಲಿ ಬರ್ತೀವಿ. ಅದು ಕಡಿಮೆ ದುಡ್ಡು ತಗೊಂಡು ಬರ್ತೀವಿ. That is a loss of mind set. Okay, ನಾವು ಮೈಂಡ್ ಸೆಟ್ ಯಾವ ರೀತಿ ಸೆಟ್ ಮಾಡ್ಕೋತೀವಿ? ಎಸ್ ಸರ್, ಈ ರೀತಿ ಬಂದ್ರೆ ಗೂಗ್ಲಿ ಹಾಕಿದ್ರೆ ನಾ ಹಿಂಗ್ ಹೊಡ್ತೀನಿ ಸರ್, ಬೌನ್ಸರ್ ಹಾಕಿದ್ರೆ ಹಿಂಗ್ ಹೊಡಿತೀನಿ ಸರ್. ಈ ರೀತಿ ನೀವು ಬ್ಯಾಟ್ಸ್ಮನ್ ಆದ್ರೆ ಥಿಂಕ್ ಮಾಡಿದ್ರೆ then you can do it. When ನೀವು ಯಾವಾಗ ಡಿಫೆಂಡ್ ಮಾಡಬೇಕು, ಯಾವಾಗ ಅಗ್ರೆಸಿವ್ ಆಗಬೇಕು ಅನ್ನೋದು ಇಂಪಾರ್ಟೆಂಟ್ ಇದೆ ಮಾರ್ಕೆಟ್ ನಲ್ಲಿ. Yes sir, this is aggressive, ಚೆನ್ನಾಗಿದೆ. ಓಕೆ, ಡಿಫೆಂಡ್ ಯಾವಾಗ ಮಾಡ್ತೀರಿ? ಮಾರ್ಕೆಟ್ ಇದನ್ನ ದಾಟೋದೇ ಇಲ್ಲ ಸರ್, ಟೈಮ್ ಪಾಸ್ ಮಾಡ್ತೇನೆ, ಡಿಫೆಂಡ್ ಮಾಡ್ಲಿಕ್ಕೆ ಕಲ್ಕೊಳ್ರಿ. This is how you can take a trade. Yes sir, gap up ಆದ್ರೆ ಆಬ್ವಿಯಸ್ಲಿ ಬ್ರೇಕ್ಔಟ್ ಆಗುತ್ತೆ, ಟ್ರೇಡ್ ಮಾಡ್ಕೊಳ್ಳಿ. But higher low compulsory. Okay, ಇಲ್ಲಾಂದ್ರೆ ನೀವು ಫೇಕ್ ಬ್ರೇಕ್ಔಟ್ ಇಂದ ಸಿಕ್ಕೊಂಡ್ಬಿಡ್ತೀರಿ. ಇಲ್ಲ ಗ್ಯಾಪ್ ಡೌನ್ ಅದ sir, 20,100, market is about to go sideways sir. ಇಲ್ಲಿ ಹೆಂಗಿರ್ ಸಪೋರ್ಟ್ ಇದೆ, ಓಕೆ, ಇಲ್ಲಿ ರೆಸಿಸ್ಟೆನ್ಸ್ ಇದೆ, ಮಧ್ಯದಲ್ಲಿ ಯಾರು ಸಿಕ್ಕೊಂಡ್ಬಿಡ್ತದೆ, ಸ್ಟ್ರಾಂಗಲ್ ಸ್ಟ್ರಾಡಲ್ ಮಾಡಿ ಆಟೋಮೆಟಿಕ್ಲಿ ದುಡ್ಡು ಮಾಡ್ಕೋತೀರಿ. ಡನ್. ಮಾರ್ಕೆಟ್ ಇದು ಎಕ್ಸಾಕ್ಟ್ಲಿ ಬೌಂಡ್ರಿ ಸಿಕ್ಕಿದೆ ಸರ್ 20,000. ವಾಪಸ್ ನಮ್ಗೆ ಏನಾಗ್ತದೆ, 200 ಡೇ ಮೂವಿಂಗ್ ಅವರ ಸಮೀಪ ಸಿಕ್ಕಿರ್ತಾನೆ, ರೌಂಡ್ ನಂಬರ್ ಇದೆ, ಇಲ್ಲಿ ಮೇಜರ್ ಸಪೋರ್ಟ್ಗಳು ಹಿಂದೆ ಬ್ಯಾಕ್ ಗ್ರೌಂಡ್ ಅಲ್ಲಿ ಕೂಡ ಕೂತ್ಕೊಂಡಿವೆ. So not easy task to market to go down. Yes sir, market 20,000 ಮೇಲೆ ಕೆಳಗಡೆ ಕಂಟಿನ್ಯೂಲಿ ಕ್ಲೋಸೇ ಮಾಡ್ತಿದ್ದಾನೆ, ಲೋವರ್ I ಮಾಡೇ ಮಾಡ್ತಾನೆ, ಆ ಪ್ರಾಬಬಿಲಿಟಿ ಒಂದು 70% ಇದೆ ಅಂದ್ರೆ then you go for sell till 19,800. This probability is less, but this probability middle is yes, this probability yes ಅಂತ ನೀವು ಥಿಂಕ್ ಮಾಡಿ ಪ್ಲಾನ್ ಹಾಕೋತೀರಿ. ಡನ್. ಎಸ್, ಫಿನ್ ನಿಫ್ಟಿ ಕೂಡ ನಾವು ಅಂಡರ್ಸ್ಟ್ಯಾಂಡ್ ಮಾಡ್ಕೊಂಡ್ವಿ. Let's go to option chain. Option chain ನೋಡಿದ್ರೆ ಏನು ಗೊತ್ತಾಗ್ತದೆ, 20,200ಗೆ 21 ಲಕ್ಷ ಜನ ಕಾಲ್ ರೈಟಿಂಗ್ ಮಾಡ್ತಿದ್ದಾರೆ. Very interesting fact. Okay sir, technical chart ಪ್ರಕಾರ ಮಾರ್ಕೆಟ್ 20,229 ಆಸ್ಪಾಸ್ 20,200 exactly close ಆಗಿದ್ದಾನೆ. ಸೊ ಅಲ್ಲಿ ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ ಇದೆ 21 lakhs. So market 21,200 ಮೇಲ್ಗಡೆ ನಿಂತ್ಕೋತಿದ್ದಾನೆ. ಇಲ್ಲಿ ಕಾಲ್ ಓ ಕಡಿಮೆ ಆಯ್ತು ಅಂತ ತಿಳ್ಕೊಟ್ರೆ, ಅಂದ್ರೆ 21 ಜಾಗದಲ್ಲಿ 18 16 ಆಯ್ತಿದೆ. ಓಕೆ, 20,200 ಪುಟ್ ಸೈಡ್ ನಲ್ಲಿ 9.5, 10, 11, 12 ಅಂತ ರೈಸ್ ಆಗ್ತಿದೆ. Then we can think yes sir, technical chart ಪ್ರಕಾರ ಟ್ರೆಂಡ್ ಲೈನ್ ಬ್ರೇಕ್ಔಟ್ ಆಗುತ್ತೆ, ನಾ ಆಮೇಲೆ OI data ಕೂಡ ನೋಡಿದ ಪ್ರಕಾರ ನನಗೆ ರೈಟ್ ಅನ್ಸುತ್ತೆ. ಮತ್ತೆ then you can take 20,300 break ಆದ್ರೆ 20,500ಗೆ ಹೋಗುವ ಸಾಧ್ಯತೆ ಹೆವಿ ಇದೆ. ಅಲ್ಲಿ ಹೈಯೆಸ್ಟ್ OI ಕಾಯ್ತಾ ಕೂತ್ಕೊಂಡಿದೆ. Done, very nice. Okay, ಕೆಳಗಡೆ ಸರ್ ಹೆವಿಯೆಸ್ಟ್ OI ಕಾಣೋದಿಲ್ಲ ಸರ್. ಮಿನಿಮಮ್ ಕಾಣೋದು ಫಸ್ಟಿಗೆ 20,200 ಇದೆ. ಅದನ್ನ ಬಿಟ್ಟರೆ ಡೈರೆಕ್ಟ್ ಆಗಿ ಕಾಣೋದು ನಿಮಗೆ 20,000ಗೆ. ಸೊ ಮಾರ್ಕೆಟ್ 20,200 ಬಿಟ್ಟರೆ 20,000 ವರೆಗೂ ನಿಮಗೆ ಸ್ಲೋಲಿ ಕೆಳಗಡೆ ಬರುವ ಸಾಧ್ಯತೆ ಇದೆ. As per the technical chart ನಮಗೆ ಅದು ತೋರಿಸ್ತದೆ. ಇದನ್ನ ನೀವು ಈ ರೀತಿ ಪ್ಲಾನ್ ಮಾಡ್ಕೊಂಡ್ಬಿಟ್ರೆ ಆಟೋಮೆಟಿಕ್ಲಿ ನೀವು ದುಡ್ಡು ಮಾಡ್ತಿದ್ದೀರಿ. ಎಸ್ ಸರ್, ಡೈಲಿ ದುಡ್ಡು ಆಗುತ್ತೆ. This is how you to plan. Daily option buying ಮಾಡ್ತೀನಿ ಅಂದ್ರೆ no sir, you have to plan. ನೀವು ಏನ್ ಮಾಡ್ಬೇಕು, ಚಿರತೆ ತರ ಕಾಯ್ಬೇಕಾಗಿದೆ ಈಗ. ಓಕೆ, ಈ ವಾರ ಇಂಪಾರ್ಟೆಂಟ್ ಎಕನಾಮಿಕ್ ಡೇಟಾ ಬರ್ತಾ ಇವೆ. ಸೊ ಆ ಡೇಟಾ ಮೇಲೆ ಸ್ವಲ್ಪ ಕಣ್ಣಾಡಿಸಿ. ಆಮೇಲೆ ಇಂಡಿಯನ್ ADRs ಮೊನ್ನೆ ಶುಕ್ರವಾರ ದಿನ ಏನ್ ಕ್ಲೋಸ್ ಆಗಿದೆ sir? See here, Wipro ADR plus positive close ಆಗಿದೆ. HDFC Bank 0.22 and ICICI Bank closed positive ಆಗಿದೆ. ಸೊ ಆಸ್ ಪರ್ that ನಾವೇನ್ ವಿಚಾರ ಮಾಡ್ಬೋದು ಅಂದ್ರೆ, yes sir, market is about to open flat to positive ಅಂತ ಅನ್ಸ್ಕೋತೀವಿ. ಸಿ, ಮಾರ್ಕೆಟ್ ಏನಾದರೂ ಚೇಂಜಸ್ ಇದ್ರೆ, ನಿಮ್ಗೆ ಏನೋ ಟೆಕ್ನಿಕಲ್ ಚಾರ್ಟ್ ಮಾಡಲಿ ಏನೋ ಚೇಂಜಸ್ ಇದ್ರೆ ನಾನು ಮಾಡ್ತೀನಿ. Watsup ಚಾನಲ್ ಇದೆ, ಟೆಲಿಗ್ರಾಮ್ ಚಾನಲ್ ಇದೆ, ಅದ್ರಲ್ಲಿ ನಿಮ್ಗೆ ಚೇಂಜಸ್ ಏನಿದ್ರೆ ಅಪ್ಡೇಟ್ ಮಾಡೇ ಮಾಡ್ತೀನಿ. ಮತ್ತೆ ನಿಮ್ಗೆ ಏನಾದರೂ ಅನಿಸಿಕೆ ಇದ್ರೆ ಯೂಟ್ಯೂಬ್ನಲ್ಲಿ ಕಮೆಂಟ್ ಮಾಡ್ತೀರಿ, ಇಲ್ಲಾಂದ್ರೆ ಡೈರೆಕ್ಟ್ ಡೌಟ್ಸ್ಗಳಿರುತ್ತೆ Watsup ಮೂಲಕ ಅಥವಾ ಫೋನ್ ಹಚ್ಚಿ ಕೂಡ ನೀವು ಡೌಟ್ಸ್ನ ಕ್ಲಾರಿಫೈ ಮಾಡ್ಕೋತೀರಿ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ತೀರಿ. Thank you, thank you very much.